ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಂದು 7ನೇ ತರಗತಿ ವಿಜ್ಞಾನ ಭಾಗ 1 ಅಧ್ಯಾಯ 3 ಉಷ್ಣ ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡೆದುಕೊಳ್ಬೋದು. Let's start. ಅಭ್ಯಾಸಗಳು. ಮೊದಲ ಪ್ರಶ್ನೆ, ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕಗಳ ನಡುವಣ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ತಿಳಿಸಿ. ಮೊದಲಿಗೆ ಹೋಲಿಕೆಗಳನ್ನು ನೋಡಬೇಕಾದಾಗ ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕಗಳ ಹೋಲಿಕೆ, ಎರಡರಲ್ಲೂ ಕೂಡ ಪಾದರಸವಿರುತ್ತದೆ. ಎರಡಕ್ಕೂ ಒಂದು ತುದಿಯಲ್ಲಿ ಗಾಜಿನ ಬುರುಡೆ ಇದೆ. ಎರಡೂ ತಾಪಮಾಪಕಗಳು ಉದ್ದವಾದ ಕಿರಿದಾದ ಸಮಗಾತ್ರದ ಗಾಜಿನ ನಳಿಕೆಯನ್ನು ಹೊಂದಿರುತ್ತವೆ. ಮೊದಲೆದ್ದ ಎರಡರಲ್ಲಿ ಪಾದರಸವಿರುತ್ತದೆ, ಎರಡಕ್ಕೂ ಒಂದು ತುದಿಯಲ್ಲಿ ಗಾಜಿನ ಬುರುಡೆ ಇರ್ತೈತಿ. ಇನ್ನೊಂದು, ಎರಡೂ ತಾಪಮಾಪಕಗಳು ಉದ್ದವಾದ ಕಿರಿದಾದ ಸಮಗಾತ್ರದ ಗಾಜಿನ ನಳಿಕೆಯನ್ನು ಹೊಂದಿರುತ್ತವೆ. ಇನ್ನು ಇದು ಹೋಲಿಕೆ ಆದ್ರೆ ವೈದ್ಯಕೀಯ ತಾಪಮಾಪಕ ಮತ್ತು ಪ್ರಯೋಗಶಾಲಾ ತಾಪಮಾಪಕದ ವ್ಯತ್ಯಾಸವನ್ನು ನೋಡೋಣ. ಮೊದಲ ವ್ಯತ್ಯಾಸ, ಈ ತಾಪಮಾಪಕವನ್ನು ದೇಹದ ಉಷ್ಣವನ್ನು ಅಳೆಯಲು ಬಳಸುವರು. ಯಾವುದು? ವೈದ್ಯಕೀಯ ತಾಪಮಾಪಕವನ್ನು ದೇಹದ ಉಷ್ಣವನ್ನು ಅಳೆಯಲಿಕ್ಕೆ ಬಳಸ್ತಾರೆ. ಅದೇ ರೀತಿ ಪ್ರಯೋಗಶಾಲಾ ತಾಪಮಾಪಕವನ್ನು ನೋಡಬೇಕಾದಾಗ ವಿವಿಧ ವಸ್ತುಗಳ ಉಷ್ಣವನ್ನು ಅಳೆಯಲಿಕ್ಕೆ ಬಳಸುವಂಥ ತಾಪಮಾಪಕ ಯಾವುದಂತಂದ್ರೆ ಪ್ರಯೋಗಶಾಲಾ ತಾಪಮಾಪಕ. ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ ಏನಿರ್ತೈತೆ ಅಂದ್ರೆ 35 ಡಿಗ್ರಿ ಸೆಲ್ಸಿಯಸ್ನಿಂದ 42 ಡಿಗ್ರಿ ಸೆಲ್ಸಿಯಸ್ದ ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿಯಾಗಿರ್ತೈತಿ. ಅದೇ ರೀತಿ ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿ ಏನಾಗಿರ್ತೈತಿ ಅಂದ್ರೆ 10 ಡಿಗ್ರಿ ಸೆಲ್ಸಿಯಸ್ನಿಂದ 110 ಡಿಗ್ರಿ ಸೆಲ್ಸಿಯಸ್ವರೆಗೆ ಇರ್ತೈತಿ. ವೈದ್ಯಕೀಯ ತಾಪಮಾಪಕದ ಇನ್ನೊಂದು ವ್ಯತ್ಯಾಸ, ಗಾಜಿನ ನಳಿಕೆ ವೈದ್ಯಕೀಯ ತಾಪಮಾಪಕದಲ್ಲಿ ವಕ್ರವಾಗಿದ್ದರೆ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ಗಾಜಿನ ನಳಿಕೆ ನೇರವಾಗಿರುತ್ತದೆ. ಪ್ರಶ್ನೆ 2, ಉಷ್ಣವಾಹಕಗಳು ಮತ್ತು ಅವಾಹಕಗಳಿಗೆ ತಲಾ 2 ಉದಾಹರಣೆ ನೀಡಿ. ಉಷ್ಣವಾಹಕಗಳಂತಂದ್ರೆ ಯಾವ ವಾಹಕಗಳು, ಯಾವ ಲೋಹಗಳು ತಮ್ಮ ಮೂಲಕ ತಾಪವನ್ನು ಹರಿಬಿಡುತ್ತವೋ, ಉಷ್ಣವನ್ನು ಹರಿಬಿಡ್ತಾವೋ ಅವುಗಳಿಗೆ ಉಷ್ಣವಾಹಕಗಳು ಅಂತೇಳಿ ಕರೀತಾರೆ. ಅವುಗಳಿಗೆ ಉದಾಹರಣೆಗಳಂತಂದ್ರೆ ಅಲ್ಯೂಮಿನಿಯಂ, ತಾಮ್ರ, ಕಬ್ಬಿಣ ಇವು ಉಷ್ಣವಾಹಕಗಳಾಗಿವೆ. ಇನ್ನು ಉಷ್ಣ ಅವಾಹಕಗಳು ಯಾವಂತಂದ್ರೆ ಯಾವ ಅಲೋಹಗಳು ತಮ್ಮ ಮೂಲಕ ಉಷ್ಣವನ್ನು ಹರಿಲಿಕ್ಕೆ ಬಿಡುವುದಿಲ್ಲ ಅವುಗಳಿಗೆ ಅವಾಹಕಗಳಂತವು. ಕಟ್ಟಿಗೆ, ಕಲ್ಲು, ಕಾಗದ, ಪ್ಲಾಸ್ಟಿಕ್ ಇವೆಲ್ಲ ಅವಾಹಕಗಳು ಅಂತೇಳಿ ಹೇಳಲಾಗುತ್ತದೆ. ಪ್ರಶ್ನೆ 3, ಬಿಟ್ಟ ಸ್ಥಳಗಳನ್ನು ತುಂಬಿ. ಎ, ವಸ್ತುವಿನ ಉಷ್ಣತೆಯ ಮಟ್ಟವನ್ನು ನಿರ್ಧರಿಸುವುದು ಅದರ ತಾಪ. ಬಿ, ಕುದಿಯುವ ನೀರಿನ ತಾಪವನ್ನು ವೈದ್ಯಕೀಯ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ಸಿ, ತಾಪವನ್ನು ಡಿಗ್ರಿ ಸೆಲ್ಸಿಯಸ್ನಿಂದ ಅಳೆಯುವರು. ಉಷ್ಣವು ಪ್ರಸಾರವಾಗಲು ಯಾವುದೇ ಮಾಧ್ಯಮದ ಅಗತ್ಯವಿಲ್ಲದ ವಿಧಾನ ವಿಕಿರಣ ವಿಧಾನ.
ಬಿಸಿ ಹಾಲಿನ ಲೋಟದಲ್ಲಿ ಅದ್ದಿದ ಒಂದು ತಣ್ಣನೆಯ ಸ್ಟೀಲ್ ಚಮಚ ತನ್ನ ಇನ್ನೊಂದು ತುದಿಗೆ ಉಷ್ಣ ಪ್ರಸಾರ ಮಾಡುವ ವಿಧಾನ, ಅದನ್ನು ಉಷ್ಣ ವಹನ ಅಂಥೇಳಿ ಹೇಳಲಾಗುತ್ತದೆ. ಎಫ್, ತಿಳಿಯಾದ ಬಣ್ಣದ ಬಟ್ಟೆಗಳಿಗಿಂತ ಹೆಚ್ಚು ಉಷ್ಣವನ್ನು ಹೀರುವ ಬಟ್ಟೆಗಳು ದಟ್ಟವಾದ ಬಣ್ಣದ್ದಾಗಿರುತ್ತವೆ. ನೋಡ್ರಿ, ಬಿಟ್ಟ ಸ್ಥಳ ಮೊದಲೇದ್ದು ವಸ್ತುವಿನ ಉಷ್ಣತೆ ಮಟ್ಟವನ್ನು ನಿರ್ಧರಿಸುವ ತಾಪ ಆದ್ರೆ ಕುದಿಯುವ ನೀರಿನ ತಾಪವನ್ನು ವೈದ್ಯಕೀಯ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ಅದನ್ನು ಪ್ರಯೋಗಶಾಲಾ ತಾಪಮಾಪಕವಾಗಿರುವಂಥ ಥರ್ಮೋಮೀಟರ್ದಿಂದ ಅಳೆಯಲಿಕ್ಕೆ ಸಾಧ್ಯವಿದೆ. ತಾಪವನ್ನು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಅಳೆಯುವರು. ನೀರಿನ ಕುದಿಯುವ ಬಿಂದು 100 ಡಿಗ್ರಿ ಸೆಲ್ಸಿಯಸ್. ಉಷ್ಣವು ಪ್ರಸಾರವಾಗಲು ಯಾವುದೇ ಮಾಧ್ಯಮದ ಅಗತ್ಯವಿಲ್ಲದ ವಿಧಾನ ವಿಕಿರಣ. ಬಿಸಿ ಹಾಲಿನ ಲೋಟದಲ್ಲಿ ಅದ್ದಿದ ಒಂದು ತಣ್ಣನೆಯ ಸ್ಟೀಲ್ ಚಮಚ ತನ್ನ ಇನ್ನೊಂದು ತುದಿಗೆ ಉಷ್ಣವನ್ನು ಪ್ರಸಾರ ಮಾಡುವಂಥ ವಿಧಾನಕ್ಕೆ ಉಷ್ಣ ವಹನ ಅಂತ ಹೇಳ್ತಾರೆ. ತಿಳಿಯಾದ ಬಣ್ಣದ ಬಟ್ಟೆಗಳಿಗಿಂತ ಹೆಚ್ಚು ಉಷ್ಣವನ್ನು ಹೀರುವ ಬಟ್ಟೆಗಳು ದಟ್ಟವಾದ ಬಣ್ಣದ್ದಾಗಿರುತ್ತವೆ. ಪ್ರಶ್ನೆ 4, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ನೆಲಗಾಳಿ ಬೀಸುವ ಕಾಲ, ನೆಲಗಾಳಿ ಬೀಸುವ ಕಾಲ ರಾತ್ರಿ. ಅದೇ ರೀತಿ ಕಡಲ್ಗಾಳಿ ಬೀಸುವ ಕಾಲ ಹಗಲು, ಹಗಲಿನಲ್ಲಿ ಕಡಲ್ಗಾಳಿ ಬೀಸುತ್ತದೆ. ದಟ್ಟವಾದ ಬಣ್ಣದ ಬಟ್ಟೆಗಳನ್ನು ತೊಡಲು ಇಚ್ಛಿಸುವ ಕಾಲ ಚಳಿಗಾಲ. ತಿಳಿಯಾದ ಬಣ್ಣದ ಬಟ್ಟೆಗಳನ್ನು ತೊಡಲು ಇಚ್ಛಿಸುವ ಕಾಲ ಬೇಸಿಗೆ ಕಾಲ. ಪ್ರಶ್ನೆ 5, ಚಳಿಗಾಲದಲ್ಲಿ ಒಂದೇ ಪದರದ ದಪ್ಪ ಬಟ್ಟೆಯನ್ನು ಧರಿಸುವುದಕ್ಕಿಂತ ಹಲವು ಪದರಗಳ ಬಟ್ಟೆಯನ್ನು ಧರಿಸುವುದು ನಮ್ಮನ್ನು ಬೆಚ್ಚಗೆ ಇಡುತ್ತದೆ ಏಕೆ? ಚರ್ಚಿಸಿ. ಚಳಿಗಾಲದಲ್ಲಿ ಒಂದೇ ಪದರದ ದಪ್ಪ ಬಟ್ಟೆಯನ್ನು ಧರಿಸುವುದಕ್ಕಿಂತ ಹಲವು ಪದರಗಳ ಬಟ್ಟೆ ಧರಿಸುವುದು ನಮ್ಮನ್ನು ಬೆಚ್ಚಗೆ ಇಡುತ್ತದೆ. ಏಕೆಂದರೆ ಬಟ್ಟೆಗಳ ಪದರಗಳ ನಡುವೆ ಗಾಳಿಯು ತುಂಬಿಕೊಂಡಿರುತ್ತದೆ. ಗಾಳಿಯು ಉಷ್ಣವಾಹಕವಾಗಿರುವುದರಿಂದ ಆ ಗಾಳಿಯು ನಮ್ಮ ದೇಹದ ತಾಪವನ್ನು ಹೊರಗೆ ಹೋಗಲು ಬಿಡುವುದಿಲ್ಲ. ಆದ್ದರಿಂದ ನಮ್ಮ ದೇಹವು ಬೆಚ್ಚಗೆ ಇರುತ್ತದೆ. ಆ ಕಾರಣದಿಂದ ಚಳಿಗಾಲದಲ್ಲಿ ಒಂದೇ ಪದರದ ದಪ್ಪ ಬಟ್ಟೆಯನ್ನು ಧರಿಸುವುದಕ್ಕಿಂತ ಹಲವು ಪದರಗಳ ಬಟ್ಟೆಯನ್ನು ಧರಿಸುವುದು ನಮ್ಮನ್ನು ಬೆಚ್ಚಗೆ ಇಡುತ್ತದೆ. ಪ್ರಶ್ನೆ 6, ಕೊಟ್ಟಿರುವಂಥ ಚಿತ್ರದಲ್ಲಿ ವಹನ, ಸಂವಹನ, ವಿಕಿರಣ ಎಲ್ಲೆಲ್ಲಿ ಉಷ್ಣ ಪ್ರಸಾರವಾಗುತ್ತದೆ ಅನ್ನೋದನ್ನು ಗುರುತು ಮಾಡಬೇಕು. ಈಗ ನೋಡ್ರಿ, ಈ ಪಾತ್ರೆ ವಹನ, ಉಷ್ಣ ವಹನ ಇದು. ಆನಂತರ ಆವಿಯಾಗಿ ಹೋಗುವುದು ಅದು ವಿಕಿರಣ, ನೀರು ಕುದಿಯುವುದು ಇದು ಸಂವಹನ. ಪ್ರಶ್ನೆ 7, ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ ಮನೆಗಳ ಹೊರಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ, ವಿವರಿಸಿ. ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ ಮನೆಗಳ ಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ. ಯಾಕಂತಂದ್ರೆ ಬಿಳಿಯ ಬಣ್ಣವು ತನ್ನ ಮೇಲೆ ಬಿದ್ದ ಬಹುಪಾಲು ಉಷ್ಣವನ್ನು ಪ್ರತಿಫಲಿಸುತ್ತದೆ. ಆದ ಕಾರಣದಿಂದ ಹೊರಗೋಡೆಯು ಹೆಚ್ಚು ಬಿಸಿಯಾಗದೆ ಮನೆಯೊಳಗಿನ ಉಷ್ಣಾಂಶವನ್ನು ಕಡಿಮೆ ಮಾಡ್ತೈತಿ. ಆ ಕಾರಣದಿಂದ ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ ಮನೆಗಳ ಹೊರಗೋಡೆಗಳ ಬಿಳಿ ಬಣ್ಣವನ್ನು ಬಳಿಯುವುದು ಸೂಕ್ತವಾಗಿರುತ್ತದೆ.
ಪ್ರಶ್ನೆ 8, 30 ಡಿಗ್ರಿ ಸೆಲ್ಸಿಯಸ್ನ 1 ಲೀಟರ್ ನೀರನ್ನು 50 ಡಿಗ್ರಿ ಸೆಲ್ಸಿಯಸ್ನ 1 ಲೀಟರ್ ನೀರಿನೊಂದಿಗೆ ಬೆರೆಸಿದೆ. ಈ ಸಂದರ್ಭದಲ್ಲಿ ಮಿಶ್ರಣದ ತಾಪ ಎಷ್ಟಿರ್ತೈತಿ? ನೋಡ್ರಿ, 80 ಡಿಗ್ರಿ ಸೆಲ್ಸಿಯಸ್, ಬಿ 50 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು, 80 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ, ಸಿ 20 ಡಿಗ್ರಿ ಸೆಲ್ಸಿಯಸ್, ಡಿ 30 ಡಿಗ್ರಿ ಸೆಲ್ಸಿಯಸ್ನಿಂದ 50 ಡಿಗ್ರಿ ಸೆಲ್ಸಿಯಸ್ ನಡುವೆ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ 30 ಡಿಗ್ರಿ ಸೆಲ್ಸಿಯಸ್ನ 1 ಲೀಟರ್ ನೀರನ್ನು 50 ಡಿಗ್ರಿ ಸೆಲ್ಸಿಯಸ್ ನೀರಿನೊಂದಿಗೆ ಬೆರೆಸಿದೆ. ಈ ಸಂದರ್ಭ ತಾಪ ಎಷ್ಟಿರುತ್ತೆ ಅಂದ್ರೆ 30 ಡಿಗ್ರಿ ಸೆಲ್ಸಿಯಸ್ನಿಂದ 50 ಡಿಗ್ರಿ ಸೆಲ್ಸಿಯಸ್ ನಡುವೆನೇ ಇರ್ಲಿಕ್ಕೆ ಬೇಕಾಗ್ತೈತಿ. ಅಂದ್ರೆ 1 ಲೀಟರ್ ನೀರು 50 ಮತ್ತು 30ರ ನಡುವೆನ ಇರಲಿಕ್ಕೆ ಸಾಧ್ಯ ಐತಿ. ಪ್ರಶ್ನೆ 9, 40 ಡಿಗ್ರಿ ಸೆಲ್ಸಿಯಸ್ನ ಒಂದು ಕಬ್ಬಿಣದ ಗುಂಡನ್ನು 40 ಡಿಗ್ರಿ ಸೆಲ್ಸಿಯಸ್ನ ನೀರಿನ ಪಾತ್ರೆಗೆ ಹಾಕಿದರೆ ಉಷ್ಣವು. ಇದಕ್ಕೆ ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಬಿ, ಕಬ್ಬಿಣದ ಗುಂಡಿನಿಂದ ನೀರಿಗಾಗಲಿ ಅಥವಾ ನೀರಿನಿಂದ ಕಬ್ಬಿಣದ ಗುಂಡಿಗಾಗಲಿ ಹರಿಯುವುದಿಲ್ಲ. ಪ್ರಶ್ನೆ 10, ಮರದ ಚಮಚವನ್ನು ಒಂದು ಕಪ್ ಐಸ್ ಕ್ರೀಮ್ನಲ್ಲಿ ಅದ್ದಿದಾಗ ಅದರ ಇನ್ನೊಂದು ತುದಿ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಏನಂತಂದ್ರೆ ವಹನ ಕ್ರಿಯೆಯಿಂದ ತಣ್ಣಗಾಗುತ್ತದೆ, ಸಂವಹನ ಕ್ರಿಯೆಯಿಂದ ತಣ್ಣಗಾಗುತ್ತದೆ, ವಿಕಿರಣ ಕ್ರಿಯೆಯಿಂದ ತಣ್ಣಗಾಗುತ್ತದೆ, ತಣ್ಣಗಾಗುವುದಿಲ್ಲ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ, ತಣ್ಣಗಾಗುವುದಿಲ್ಲ. ಮರದ ಚಮಚವನ್ನು ಒಂದು ಕಪ್ ಐಸ್ ಕ್ರೀಮ್ನಲ್ಲಿ ಅದ್ದಿದಾಗ ಅದರ ಇನ್ನೊಂದು ತುದಿ ತಣ್ಣಗಾಗುವುದಿಲ್ಲ. ಪ್ರಶ್ನೆ 11, ಸಾಮಾನ್ಯವಾಗಿ ಕಲೆರಹಿತ ಉಕ್ಕಿನ ಅಂದರೆ ಸ್ಟೇನ್ಲೆಸ್ ಸ್ಟೀಲ್ ಬಾಣಲೆಗಳಿಗೆ ತಾಮ್ರದ ತಳ ಕಟ್ಟುವರು, ಇದಕ್ಕೆ ಕಾರಣ? ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ತಾಮ್ರದ ತಳವು ಬಾಣಲೆ ಹೆಚ್ಚು ಬಾಳಿಕೆ ಬರುವಂತೆ ಮಾಡುತ್ತದೆ. ಆದ ಕಾರಣದಿಂದ ಏನು ಮಾಡ್ತಾರಂದ್ರೆ ಸಾಮಾನ್ಯವಾಗಿ ಕಲೆರಹಿತ ಉಕ್ಕಿನ ಬಾಣಲೆಗಳಿಗೆ ತಾಮ್ರದ ತಳವನ್ನು ಕಟ್ಟುತ್ತಾರೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರಗಳೇ, ಇದಾಗಿತ್ತು 7ನೇ ತರಗತಿಯ ವಿಜ್ಞಾನ ಭಾಗ 1 ಅಧ್ಯಾಯ 3 ಉಷ್ಣ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ, like, share and subscribe. Thank you for watching this video.